ಹ್ಞೂ ಬ್ರ್ಯಾಂಡ್ ಕಾನ್ಷಿಯಸ್ಸು
Nobody.
ಯಜ್ಞ ಶೆಟ್ಟಿ ಅವರು ಮ್ಯಾಂಗೋ ಸ್ಲಿಪ್ಪರ್ ಕತೆ ಗೊತ್ತಾ?
ಆ ಮ್ಯಾಂಗೋ ಸ್ಲಿಪ್ಪರು.
ಹ್ಞೂ
ಹೇ, ಇದು ನಿಮಗೆ ಹೆಂಗೆ ಗೊತ್ತು ಕೀರ್ತಿ? ಆದ್ರೆ ಯಜ್ಞ ಬ್ರ್ಯಾಂಡ್ ಕಾನ್ಶಿಯಸ್ ಅಲ್ಲ, ಬಟ್ ನಮಗೆಲ್ಲ ಬ್ರ್ಯಾಂಡೇ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಬ್ರ್ಯಾಂಡ್ ಮ್ಯಾಂಗೋ ಅನ್ನೋ ಬ್ರ್ಯಾಂಡ್ ನಮಗೆ ಯಜ್ಞದಿಂದ ಇಂಟ್ರೊಡ್ಯೂಸ್ ಆಗಿತ್ತು. ನಾ ಮ್ಯಾಂಗೋ ನಾ ಮ್ಯಾಂಗೋ ಆದ್ರೆ ಮಾವಿನ ಹಣ್ಣಲ್ಲ. ಸೊ ನಮಗೆ ಅದಕ್ಕಿಂತ ಜಾಸ್ತಿ ಗೊತ್ತಿರಲಿಲ್ಲ. ಬಟ್ ಮ್ಯಾಂಗೋ ಅಂತ ಒಂದು ಬ್ರ್ಯಾಂಡ್ ಇದೆ ಅಂತ ಇಂಟ್ರೊಡ್ಯೂಸ್ ಆಗಿರೋದು ಯಜ್ಞದಿಂದ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಯಜ್ಞ ಸ್ವಲ್ಪ ಬ್ರ್ಯಾಂಡ್ ಬಗ್ಗೆ ಗೊತ್ತಿತ್ತಷ್ಟೆ.
ಮಾವಿನ ಹಣ್ಣಿನ ಕತೆ ಹೇಳ್ತೀರಾ? ಹೇಳ ನಾನು.
ನೀವು ಹೇಳಿ.
ಹಾಂ
ಏನಂದರೆ ಅವಾಗ ಮ್ಯಾಂಗೋ ಶೂಸ್ ಏನೋ ನೋಡ್ಕೊಂಡ್ ಬಂದಿದ್ಲು ಅನ್ಸುತ್ತೆ ಅವಳು.
ಹ್ಞೂ
ಅದಕ್ಕೆ ಒಂದೇನೋ ಚಾಲೆಂಜ್ ಥರ ಮಾಡಿ ನಂಗೆ ಮ್ಯಾಂಗೋ ಸ್ಲಿಪ್ಪರ್ಸ್ ಬೇಕು, ನನಗೆ ಇದು ಕೊಡಿಸಿ ಅದು ಕೊಡಿಸಿ ಅಂತ ಸಣ್ಣ ಸಣ್ಣ ವಿಷಯಕ್ಕೆ ಅವಾಗ ಫುಲ್ ಮಜಾ ಮಜಾ ಮಾಡ್ಕೊಂಡು ಬಂದಿದ್ದು ನನಗೆ ತುಂಬ ಇದ್ರಲ್ಲಿ ನೆನಪಿದೆ ಅಷ್ಟೆ.
ಹ್ಞೂ ಯಜ್ಞ ಶೆಟ್ಟಿ ಅವ್ರ ಬರ್ಡೇಗೆ ಹೋಗ್ತೀರಾ ನೀವೆಲ್ಲ?
ಹಾಂ,
ಹೋದಾಗ ಮ್ಯಾಂಗೋ ಅನ್ನೋ ಬ್ರ್ಯಾಂಡಿನ ಸ್ಲಿಪ್ಪರ್ಸು ಕೊಡಬೇಕು ಅಂತ ಇರುತ್ತೆ. ಆ ಬ್ರ್ಯಾಂಡ್ ಮ್ಯಾಂಗೋ ಸ್ಲಿಪ್ಪರ್ ತೊಗೊಂಡು ಹೋಗ್ತೀರಾ, ಬಟ್ ಬಾಕ್ಸಲ್ಲಿ ಫಸ್ಟ್ ಮಾವಿನ ಹಣ್ಣು ಇಟ್ಕೊಟ್ಬಿಡ್ತೀರ. ಅವ್ರು ನೋಡ್ಬಿಟ್ಟು ಫುಲ್ ಶಾಕಾಗಿ ಬೇಜಾರಾಗ್ಬಿಡ್ತಾರೆ, ಬೈತಾರೆ ನಿಮಗೆಲ್ಲ. ಆಮೇಲೆ ಖಾಲಿ ಕವರಲ್ಲಿ ಮ್ಯಾಂಗೋ ಸ್ಲಿಪ್ಪರ್ ಕೊಡ್ತಾರೆ.
ಹೌದೌದು.
ಸೊ ಸೊ ಈ ಥರ ತರಲೆ ಚೇಷ್ಟೆಗಳು ನಿಮ್ಮ ಗ್ರೂಪ್ಗಳಲ್ಲೂ ಆಗ್ತಿರುತ್ತೆ, ಬಟ್ ಇವ್ರ ಗ್ರೂಪಲ್ಲೂ ಆಗಿದೆ.
ಹ್ಞೂ
ಅದು ನಿಮಗೆ ತಿಳಿಸ್ಬೇಕು ಅನ್ನಿಸ್ತು. ಈ ಥರ ತುಂಬ ಕೆಟ್ಟ ಕೆಲಸಗಳನ್ನು ಶೀತಲ್ ಶೆಟ್ಟಿ ಅವರು ಮಾಡ್ತಿದ್ದಾರೆ. ವೇದಿಕೆಗಳಲ್ಲಿ ಹೇಳೋ ಅಂಥದ್ದು ಇಲ್ಲಿ ಹೇಳಿದ್ದೀನಿ ಅಲ್ವಾ?
ಹ್ಞೂ ಹೌದು, ಅದು ನಮ್ಮ ಗ್ಯಾಂಗಲ್ಲಿ ಆಗೋವಂಥದ್ದು ಯಾವುದು ವೇದಿಕೆ ಮೇಲೆ ಹೇಳೋವಂಥದ್ದೇ ಇಲ್ಲ.
<laughs>